ಸೊ ಎಷ್ಟು ನಿರೀಕ್ಷೆ ಇದೆ ಸರ್ ಸ್ಥಾನಗಳು?
ಮತ್ತೆ ನಾವು ಕನಿಷ್ಠ ಇಪ್ಪತ್ತು ಸೀಟ್ ಗೆಲ್ಬೇಕು. ನಾವು ಈ ಗ್ಯಾರಂಟೀಸ್ ಏನಿದೆ, ಈ ಗ್ಯಾರಂಟೀಸ್ ಅಂಡರ್ ಕರೆಂಟು ಬಹಳ ಸ್ಟ್ರಾಂಗ್ ಆಗಿದೆ. ಹೀಗಾಗಿ ಯಾರಿಗೂ ಕೂಡ ಊಹೆ ಮಾಡಲಾರ್ದಷ್ಟು ಒಂದು ಅಂಡರ್ ಕರೆಂಟ್ ಇದೆ. ಹೀಗಾಗಿ ಅದರ ಮೇಲೆ ಎಲ್ಲ ಲೆಕ್ಕಾಚಾರಗಳು ನಡೀತವೆ. ನನಗನ್ಸೋ ಮಟ್ಟಿಗೆ ಇಪ್ಪತ್ತು ಸೀಟನ್ನು ನಾವು ಈ ಚುನಾವಣೆಯಲ್ಲಿ ನಾವು ಗೆಲ್ತೇವೆ.
ಸರ್, ದಕ್ಷಿಣಕ್ಕಿಂತ ಉತ್ತರ ಭಾರತ, ಉತ್ತರ ಕರ್ನಾಟಕದಲ್ಲಿ ಒಂದಿಷ್ಟು ಗ್ಯಾರಂಟಿ ಜಾಸ್ತಿ ಎಫೆಕ್ಟ್ ಆಗಿದೆ ಅನ್ನೋದು. ಯಾಕಂದ್ರೆ ವೋಟಿಂಗ್ ಪರ್ಸೆಂಟೇಜ್ ಅನ್ನ ನೋಡ್ತಂದ್ರೆ ವೋಟಿಂಗ್ ಪರ್ಸೆಂಟೇಜ್
ಈ ಮಹಿಳೆಯರದು ಉತ್ತರ ಕರ್ನಾಟಕ ಅಂತ ಅಷ್ಟೇ ಅಲ್ಲ, ನನಗೆ ನನ್ನ ಸ್ನೇಹಿತರೊಬ್ಬರು ಮಾತನಾಡ್ತಾ ಇದ್ರು, ಮಂಗಳೂರು ಉಡುಪಿಯಲ್ಲಿ ಕೂಡ ಇವತ್ತು ಮಹಿಳೆಯರು ಇವತ್ತು ಸಾಮಾನ್ಯ ವರ್ಗದಂತ ಸೇರಿದವರು, ಬಡ ಕುಟುಂಬದವರು ಸೇರಿದಂಥವ್ರು, ಅವರು ಕೂಡ ಗ್ಯಾರಂಟೀಸ್ ಬಗ್ಗೆ, ಕಾಂಗ್ರೆಸ್ ಬಗ್ಗೆ ಒಲವನ್ನು ತೋರಿಸಿದಂಥರಾಗಿದೆ. ಹೀಗಾಗಿ ಕೇವಲ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಈ ಅಂಡರ್ ಕರೆಂಟ್ ಇವತ್ತು ದಿವಸ ಎಲ್ಲ ಕಡೆ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಇದು ತನ್ನ ಪ್ರಭಾವ ಬೀರುತ್ತದೆ. ಗ್ಯಾರಂಟೀಸ್.
ವಿಜಯಪುರ ಏನಾಗುತ್ತೆ ಸರ್?
ಹ್ಮ್ ಹಾ
ವಿಜಯಪುರ
ವಿಜಯಪುರದ್ದು.
ವಿಜಯಪುರ ನಾವು ಗೆಲ್ತೀವಿ.
ಎಷ್ಟು ಲೀಡ್ ಆಗುತ್ತೆ? Lead lead
lead ನಾವು ಕನಿಷ್ಠ ಪಕ್ಷ ಒಂದು ಲ ಒಂದು ಲಕ್ಷ ಅಂತರದಿಂದ ನಾವು ಗೆಲ್ತೀವಿ.
sir next ಈಗ Prajwal Revanna ಅವ್ರ ಪ್ರಕರಣದಲ್ಲಿ ಆ ದೇವರಾಜೇಗೌಡರ ಅರೆಸ್ಟ್ ಆಗಿದೆ. ಅವ್ರು ಮಾತಾಡಿರುವಂಥ ಆಡಿಯೋದಲ್ಲಿ ಅಮಿತ್ ಶಾ ದೊಡ್ಡವರೇ ನಮ್ಮ ಜೊತೆಗಿದ್ದಾರೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಅರೆಸ್ಟ್ ಮಾಡಿಸ್ತೀವಿ ಅನ್ನೋ ಥರ ಎಲ್ಲ ಮಾತಾಡಿದ್ದಾರೆ ಅದರಲ್ಲಿ.
ನೋಡಿ, ಈಗ ಎಸ್ ಐ ಟಿ ರಚನೆ ಆಗಿದೆ. ಎಸ್ ಐ ಟಿ ರಚನೆ ಆದಾಗ ಸರ್ಕಾರದ ಭಾಗವಾಗಿ ನಾನು ಒಬ್ಬ ಮಂತ್ರಿಯಾಗಿ ನಾನು ಕಮೆಂಟ್ ಮಾಡಲಿಕ್ಕೆ ಬಯಸೋದಿಲ್ಲ. ಇದೆಲ್ಲವೂ ಕೂಡ ಎಸ್ ಐ ಟಿ ಮುಂದೆ ವಿಚಾರಣೆಗೆ ಒಳಪಡ್ತದೆ. ಯಾರೇ ಇರಲಿ, ಎಷ್ಟೇ ದೊಡ್ಡವರು ಇರಲಿ, ಏನೇ ಇರಲಿ, ಎಲ್ಲ ಆಯಾಮಗಳಲ್ಲಿ ಇದು ತುರ್ತು ತನಿಖೆ ಆಗ್ತದೆ. ಎಸ್ ಐ ಟಿ ಮೇಲೆ ವಿಶ್ವಾಸ ಇರಬೇಕಷ್ಟೇ. ಅವರು ತಮ್ಮ ಕೆಲಸವನ್ನು ಮಾಡ್ತಾರೆ, ಕಾನೂನು ತನ್ನ ಕ್ರಮಕ್ಕೆ ಕೊಡ್ತದೆ. ನಾನು ಅವರ ಮಾಜಿ ಗೃಹ ಸಚಿವರಾಗಿ ಈ ಹಂತದಲ್ಲಿ ಯಾವುದೇ ರೀತಿಯ ಹೇಳಿಕೆಯನ್ನು ನಾನು ಕೊಡಲಿಕ್ಕೆ ಬಯಸ್ತೇನೆ.